ಅತ್ಯಂತ ಒಂದು ಮೂರ್ಖತನದ ಕೆಲಸ ಮಾಡ್ತಾ ಇದ್ದಾರೆ ಅಂತ. ರಾಮ ನಮಗೆ ಮಾತ್ರ ಅಲ್ಲ, ರಾಮ ಇಡೀ ಜಗತ್ತಿಗೆ ಬೇಕಾದವನು. ರಾಮನ ಪ್ರತಿಷ್ಠಾನ ಸಮ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಹೋಗಲಿಲ್ಲ ಅಂತ ಆದರೆ ಅವನು ಪ್ರತಿಪಾದನೆ ಮಾಡಿದಂಥ ಧರ್ಮ, ಸಂಸ್ಕೃತಿ, ಮೌಲ್ಯಗಳು ಯಾವುದಿದೆ ಅದಕ್ಕೆ ತಿರಸ್ಕಾರ ಮಾಡಿದ ಹಾಗೆ. ಇದನ್ನು ಯಾವುದೋ ರಾಜಕೀಯ ಅಂತ ಯೋಚನೆ ಮಾಡಿದೆ. ಯಾರೋ ಪ್ರಧಾನಮಂತ್ರಿ ಆಗಿದ್ದಂಥವ್ರು ಮಾಡುವುದೇ ಅದೊಂದು ವೈಶಿಷ್ಟ್ಯ. ಇದನ್ನು ಯಾರೋ ಒಬ್ಬರು ಮಾಡೋದ್ರಿಂದ ಅಲ್ಲಿ ವೈದಿಕ ಇದೆಲ್ಲವನ್ನು ವೈದಿಕರು, ವೈದಿಕ ವ್ಯಕ್ತಿಗಳು ಮಾಡ್ತಾ ಇರ್ತಾರೆ. ಅದರ ಸಂದರ್ಭದಲ್ಲಿ ದೇಶದ ಪ್ರಧಾನಿ ಇದು ಭಾರಿ ಗೌರವದ ಸಂಗತಿ ಅದು. ಅದಕ್ಕೋಸ್ಕರ ಅದನ್ನು ರಾಜಕೀಯೀಕರಣಗೊಳಿಸುವಂಥ ಪ್ರಯತ್ನ ಮಾಡಬಾರ್ದು. ಯಾರೋ ಅಲ್ಪಸಂಖ್ಯಾತರಿಗೋಸ್ಕರ ಅವರಿಗೆ ನೋವಾಗ್ತದೆ ಅಂತ ಹೇಳುವಂಥ ಒಂದು ಕಾರಣವನ್ನು ಇಟ್ಟುಕೊಂಡು ರಾಮನ ಪ್ರತಿಷ್ಠಾಪನೆಗೆ ಹೋಗದಿರುವಂಥದ್ದು ಅದು ಭಾರಿ ಮೂರ್ಖತನ, ಭಾರಿ ಕೆಟ್ಟ ಸಂದೇಶ ಅಲ್ಲಿಗೆ ಹೋಗ್ತದೆ. ಸುದೈವ ಅಂದರೆ ಅದರಲ್ಲಿ ಕೆಲವು ಜನ ಇಲ್ಲ, ನಾವು ರಾಮನ ಪ್ರತಿಷ್ಠಾಪನೆಗೆ ಹೋಗುವುದು ಅಂತ ಹೇಳುವಂಥ ಒಂದು ನ್ಯಾಯದ ಧರ್ಮದ ಮಾರ್ಗದಲ್ಲಿದ್ದಾರೆ. ಅಂಥವರ ಸಂಖ್ಯೆ ಹೆಚ್ಚಾಗಲಿ. ಆ ರೀತಿ ಯೋಚನೆ ಕೂಡ ನಮ್ಮ ದೇಶದ ಎಲ್ಲ ಪಕ್ಷಗಳಲ್ಲಿ ಕೂಡ ಆ ರೀತಿಯ ಯೋಚನೆ ನಡೆದಿದೆ. ಪಕ್ಷಾತೀತವಾದಂಥ ಒಂದು ಸಂಗತಿ ಇದು. ಇಡೀ ದೇಶ ರಾಮನ ದೇಶ ಇದು. ಅದಕ್ಕೋಸ್ಕರ ಪಕ್ಷಾತೀತವಾಗಿ ಅಥವಾ ಉಳಿದಂಥ ಯಾವುದೇ ಭಿನ್ನತೆಗಳನ್ನು ಬಿಟ್ಟು, ಯಾವುದೋ ವೈದಿಕ ಸಂಸ್ಕೃತಿ ಹಾಗೆ ಹೇಳುತ್ತೆ, ಇನ್ನೊಂದು ಹೇಳುತ್ತೆ, ಮತ್ತೊಂದು ಹೇಳುತ್ತೆ ಅಂತ ಹೇಳುವಂಥ ಅಪಸ್ವರಗಳನ್ನು ಬಿಟ್ಟು ಎಲ್ಲರಿಗೆ ಬೇಕಾದವನು ರಾಮ. ಅವನ ಪ್ರತಿಷ್ಠಾಪನೆ ಮಾಡೋದಂದರೆ ಅದೊಂದು ನಮ್ಮ ಆತ್ಮದ ಪ್ರತಿಷ್ಠೆ, ಪ್ರತಿಷ್ಠಾಪನೆ ಅದು. ಅದು ಆಗಲಿ ಅಂತ ನಮ್ಮ ಮನಸ್ಸಿಗೆ ಕೂಡ ಯಾ ಆ ಯಾವುದೋ ಒಂದು ಹೇಳುವ ರೀತಿಯಲ್ಲಿ ಅವರು ಯಾವುದೋ ಕೆಳಜಾತಿಯನ್ನು ಮುಟ್ತಾನೆ, ಮತ್ತೊಂದು ಮಾಡ್ತಾನೆ.
ಟೆಂಟಲ್ಲಿರುವಾಗ.
ರಾಮನನ್ನು ಯಾಕೆ ಮುಟ್ಟಬಾರ್ದು? ಯಾಕೆ ರಾಮನನ್ನು ಮುಟ್ಟಿಯೇ ನಮ್ಮ ಜೀವನ ಇರಬೇಕಾಗಿರುವಂಥದ್ದು. ಅಲ್ಲಿ ರಾ ಯಾವ ರಾಮನ ಯಾರೂ ರಾಮನಲ್ಲಿ ಮುಟ್ಟಬಹುದು, ಎಲ್ಲರೂ ಮುಟ್ಟಬೇಕು. ನೆನಪಿಟ್ಟುಕೊಳ್ಳಿ, ರಾಮನ ಮಂದಿರದ ಶಂಕುಸ್ಥಾಪನೆ ಯಾವಾಗ ಆಯಿತೋ ಎಂಬತ್ತೊಂಬತ್ತರಲ್ಲಿ, ಆವಾಗ ಮೊತ್ತ ಮೊದಲನೇ ಇಟ್ಟಿಗೆ ಇಟ್ಟಿರುವಂಥದ್ದು ಒಬ್ಬರು ಉಪೇಕ್ಷಿತ ಬಂದು ಇಟ್ಟಿರುವಂಥದ್ದು, ಒಬ್ಬ ಉಪೇಕ್ಷಿತ ಬಂದು ಎಸ್ ಸಿ ಸಮುದಾಯಕ್ಕೆ ಸೇರಿದಂಥವ್ರೆ ಮೊತ್ತ ಮೊದಲನೇ ಇಟ್ಟಿಗೆ ಇಟ್ಟಿರುವಂಥದ್ದು. ಅದಕ್ಕೋಸ್ಕರ ಅದನ್ನು ಆ ರೀತಿ ಯೋಚನೆ ಮಾಡಿದೆ. ಯಾಕಂದರೆ ರಾಮನಿಗೆ ಗುಹಾ ಹತ್ರ, ರಾಮನಿಗೆ ಶಬರಿ ಹತ್ರ, ಅವರೆಲ್ಲ ಯಾವ ಜಾತಿಗೆ ಸೇರಿದವರು? ಅದಕ್ಕೋಸ್ಕರ ಅವರನ್ನು ಅಪ್ಪಿಕೊಂಡಿದ್ದಾರೆ, ಅವರನ್ನು ಒಪ್ಪಿಕೊಂಡಿದ್ದಾರೆ ಅಂತ ರಾಮ ಇರುವಂಥದ್ದು. ಅದಕ್ಕೋಸ್ಕರ ಯಾವುದೋ ಜಾತಿ ಅದು ಇದನ್ನು ಈ ಸ್ವಾಮೀಜಿಗಳು ಹಾಗೆ ಮಾತಾಡೋದು ಅದು ನಮಗೆ ತುಂಬ ಅವರ ಗೌರವಕ್ಕೆ ಅದು ಚ್ಯುತಿ ತರ್ತದೆ ಅಂತ ನನ್ನ ಮನಸ್ಸಿನಲ್ಲಿರುವಂಥದ್ದು.